ಉತ್ತಮ ಆಗುವುದಿಲ್ಲ. ಅದಕ್ಕೊಂದು ಸಣ್ಣ ಒಂದು ನೀತಿ ಕಥೆಯನ್ನು ಹೇಳ್ತಾ ಇದ್ದೇನೆ ನಾನು. ಇದು ತಾಯಂದಿರಿಗೆ ಸಂಬಂಧಪಟ್ಟಂತಹ ಒಂದು ವಿಷಯ. ಒಬ್ಳು ತಾಯಿ ಕಂಕುಳಲ್ಲಿ ಮಗುವನ್ನು ಇಟ್ಕೊಂಡು ಮಾರ್ಗದಲ್ಲಿ ನಡೀತಾ ಹೋಗ್ತಿದ್ಲು. ಪಕ್ಕದಲ್ಲಿ ಒಬ್ಬ ಸಂತೆಗೆ ಹೋಗುವ ಒಂದು ಬುತ್ತಿಯಲ್ಲಿ ಬಾಳೆಹಣ್ಣನ್ನು ಹಿಡ್ಕೊಂಡು ಬರ್ತಿದ್ದ. ಆ ಮಗುವಿಗೆ ಬಾಳೆಹಣ್ಣು ನೋಡಿ ಆಸೆ ಆಯಿತು. ಒಂದು ಬಾಳೆಹಣ್ಣನ್ನು ಚುಚ್ಚಿ ಕೈಯಲ್ಲಿ ಹಿಡ್ಕೊಂಡು ಹಾಗೆ ಮನೆಗೆ ಬಂದು, ಮನೆಗೆ ಬಂದ ಮೇಲೆ ತಾಯಿಗೆ ತೋರಿಸಿದ್ರು, ಆಯ್ತಮ್ಮ ತಿನ್ನು, ತಂದೆಲ್ಲ ತಿನ್ನು ಅಂತ ಹೇಳಿಬಿಟ್ಟು. ಆದ್ರೆ ಇದು ಎಲ್ಲಿಯವರೆಗೆ ಪರಿಣಾಮ ಆಯ್ತಂದ್ರೆ, ಆ ಮಗು ಬೆಳೆಯುತ್ತಲೇ ಶಾಲೆಗೆ ಹೋಗ್ತಿರುವಾಗ ಇತರ ಮಕ್ಕಳ ಕೆಲವು ವಸ್ತುಗಳನ್ನು ಕದಿಲಿಕ್ಕೆ ಪ್ರಾರಂಭ ಮಾಡಿದ. ಪೆನ್ನು, ಪೆನ್ಸಿಲು ಇತ್ಯಾದಿಗಳನ್ನು ಕದಿಲಿಕ್ಕೆ ಪ್ರಾರಂಭ ಮಾಡಿದ. ಹಣ ಕದಿಲಿಕ್ಕೆ ಪ್ರಾರಂಭ ಮಾಡಿದ. ಗುರುಗಳು ಗದರಿಸಿದ್ರು, ಜೋರು ಮಾಡಿದ್ರು. ಆದ್ರೆ ಈ ಹುಡುಗ ಅದೇ ಪ್ರವೃತ್ತಿಯಲ್ಲಿ ಬೆಳೆಯುತ್ತಾ ಹೋದ. ಕೊನೆಗೆ ಒಬ್ಬ ಕೊಲೆಗಾರನಾದ. ಒಬ್ಬ ವ್ಯಕ್ತಿಯನ್ನು ಅವ ಕೊಂದು ಕೊಲೆಗಾರನಾದ. ಪೊಲೀಸರು ಬಂಧಿಸಿ ನ್ಯಾಯಾಧೀಶರ ಹತ್ರ ಕರೆತಂದ್ರು. ಆಗ ನ್ಯಾಯಾಧೀಶರು ಅವನಿಗೆ ಹೇಳಿದಂತೆ, ನೀನು ಮಾಡಿದ ಈ ಕರ್ಮಕ್ಕೆ ನಿನಗೆ ಮರಣದಂಡನೆವೇ ಶಿಕ್ಷೆ, ಹಾಗಾಗಿ ನಿನ್ನ ಕೊನೆಯ ಕೋರಿಕೆ ಏನು ಅಂತ ಕೇಳಿದಂತೆ. ಆಗ ಅವ ಹೇಳಿದಂತೆ, ನನ್ನ ಅಮ್ಮನನ್ನು ಇಲ್ಲಿಗೆ ಕರೀ. ಆಗ ಅಮ್ಮ ಅಲ್ಲಿ ಬಂದ್ರು. ಅಮ್ಮ ಬಂದಾಗ ಅಮ್ಮನನ್ನು ಹತ್ತಿರ ಕರೆದಂತೆ ಈ ಹುಡುಗ. ಆಗ ಅವ ಏನ್ ಮಾಡಿದ ಗೊತ್ತಾ? ಅಮ್ಮನ ಕಿವಿಯನ್ನು ಕಚ್ಚಿ ಎಳೆದಂತೆ, ನೋಡಮ್ಮ, ನನ್ನ ಈ ಸ್ಥಿತಿಗೆ ಇವತ್ತು ಕಾರಣ ನೀನೇ. ಅಂದು ಆ ರೀತಿ ನಡೆದಂತಹ ಘಟನೆ ಇದೆಯಲ್ಲ, ಆ ಬಾಳೆಹಣ್ಣನ್ನು ತಂದದ್ದು ನಾನು ತಪ್ಪು ಅಂತ ನೀನು ಆ ದಿವಸ ನನಗೆ ಗದರಿಸಿ ಒಂದು ಪೆಟ್ಟು ಕೊಟ್ಟಿದ್ರೆ ನಾನು ಇವತ್ತು ಈ ಸ್ಥಿತಿಗೆ ಬರ್ತಿರ್ಲಿಲ್ಲ ಅಮ್ಮ, ಇದಕ್ಕೆ ನೀನೇ ಕಾರಣ ಅಂತ ತಾಯಿಗೆ ಹೇಳಿಬಿಟ್ಟಂತೆ ಅವ. ಹಾಗಾಗಿ ತಾಯಂದಿರು ಅತ್ಯಂತ ಜಾಗರೂಕರಾಗಿ ಮಕ್ಕಳ ವಿಚಾರದಲ್ಲಿ ಇರಬೇಕು ಎಂಬುದಕ್ಕೆ ಇದು ಒಂದು ನೀತಿಕತೆ. ನಡೆದಿದ ಇಲ್ವಾ ಆ ಪ್ರಶ್ನೆ ಬೇರೆ. ಯಾಕೆಂದ್ರೆ ನೀತಿಕತೆಯಲ್ಲಿ ಇರುವುದು ನೀತಿಯೇ, ಯಾವಾಗಲೂ ಸತ್ಯವಾದುದೇ ಇರುವುದು. ಹಾಗಾಗಿ ಈ ವಿಚಾರವನ್ನು ತಾಯಂದಿರು ಸ್ವಲ್ಪ ಗಮನದಲ್ಲಿ ಇರಬೇಕು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.